ಸರ್ ಇದು ಹಾಲೆ ಹಣ್ಣು ಅಂತಾರೆ ಸರ್.
ಏನು ಹಣ್ಣು ಸರ್ ಇದು? ಹಾಲೆ ಹಣ್ಣು.
ಹಾಂ, ಇದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಇದನ್ನು ತಿಂದರೆ
ಹಾಂ. ಹ್ಞೂ.
ಹೊಟ್ಟೆನಲ್ಲಿ ಏನಾದರೂ ಹುಳಗಳಿದ್ದರೆ, ಜಂತು ಹುಳಗಳಿದ್ದರೆ ಅದರಲ್ಲಿ ಗಮ್ ಟೈಪು, ಈ ಹಲಸಿನ ಹಣ್ಣು ಹೇಗಿರುತ್ತೋ ಹಾಗೆ ಗಮ್ಮು, ಆ ವೈಟಿಗೆ ಗಮ್ ಇರುತ್ತೆ, ಆ ಹುಳನ ಈಚೆ ತಗೊಂಬರುತ್ತೆ. ಸೊ ಭಾಳ ಚಂದ, ಭಾಳ ಚಂದ.
ಹಾಂ
ಮತ್ತು ಅಷ್ಟೇ ಮೆಡಿಸಿನ್ ವ್ಯಾಲ್ಯೂನೂ ಇರ್ತದೆ ಅದರಲ್ಲಿ.
ಇಲ್ಲಿ
ಎಲ್ಲಿ ಸಿಗುತ್ತೆ ಸರ್ ಇದು ನರ್ಸರಿ?
ಯಾವುದು ಇಲ್ಲ, ಕಾಡು ಕಾಡಲ್ಲಿ ಬೆಳೆಯುವಂಥದ್ದು ಅದು.
ಇದು ಬೀಜ ಆಗುತ್ತೆ ಸರ್? ಇದು ಬೀಜ ಆಗುತ್ತೆ.
ಬೀಜ ಆಗುತ್ತೆ, ಆಗುತ್ತೆ ಆಗುತ್ತೆ.
ಬೀಜ ತಗೊಂಡು ಒಂದು ಗಿಡ ತಗೋಬೋದು ಸರ್.
ಇದು ಮರನೂ ಅಷ್ಟೇ, ನೀವು ಟಿಂಬರು ಆಗುತ್ತೆ, ಹೈಟ್ ಹೋಗುತ್ತೆ, ನೂರು ಅಡಿ ಹೈಟ್ ಹೋಗುತ್ತೆ.
ಹೌದಾ?
ಹ್ಞೂ, ಬ್ರಾಂಚಸ್ ಬರಲ್ಲ, ಹಿಂಗೆ ಹೋಗ್ತಾ ಹೋಗ್ತಾ ಅದು ಇದಾಗುತ್ತೆ.
ಬ್ರ್ಯಾಂಚಸ್ಸು ಬರಲ್ಲ, ಗೊತ್ತಾಯ್ತು, ಹಿಂಗೆ ಬ ಟ್ರಿಮ್ಮರ್ ಆಗ್ತದೆ ಅದೇ.
ಹಾಂ, ಟಿಂಬರ್ ಆಗುತ್ತೆ. ಮತ್ತು ಇದಕ್ಕೆ ಮೆಣಸಿಗೆ ಭಾಳ ಚೆನ್ನಾಗಿ ಹಬ್ಬುತ್ತೆ ಇದಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಾವೆಲ್ಲ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೇಕು. ಇದು ಚಿಕ್ಕ ಗಿಡ ಸಿಗುತ್ತೆ ಸಿಗುತ್ತೆ.
ಇದು ಬೀಜ ಸಿಗುತ್ತಲ್ವ ಸರ್? ಮುರಿದು ಹೋಗಿದೆ, ಬೀಜ ಸಿಗುತ್ತಲ್ಲ?
ಇವಾಗ ಇನ್ನೂ ಹಣ್ಣು ಇನ್ನೂ ಬಂದಿಲ್ಲ, ಈಗ ಹೇಳಿದೆ.
ಅಲ್ಲೆಲ್ಲ ಇದು ಇನ್ನೂ ಪ್ರೌಢಾವಸ್ಥೆಯಲ್ಲಿದೆ, ಮೆಚುರಿಟಿ ಬರ್ಬೇಕಾದ್ರೆ ಇನ್ನೂ ಒಂದು ಒಂದು ಎರಡು ತಿಂಗಳು ಬೇಕು.
ಹಾಂ, ಖಂಡಿತ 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 ತೆಗೆದಿಟ್ಟು.
ಅಲ್ಲ, ಇದಕ್ಕಿಂತ ದೊಡ್ಡ ಗಿಡದ್ದಿದೆಯಾ ಬೀಜ?
ದೊಡ್ಡ ಗಿಡ ಇಲ್ಲ ಇಲ್ಲಿ, ಅದು ಎಲ್ಲೋ ಎಲ್ಲೋ ಬೇರೆ ಕಡೆಯಿಂದ ಅದು ಬಂದು ತಗೊಬಂದು, ಅಂದರೆ ತುಂಬ ಇಲ್ಲೊಂದು ಫೆನ್ಸಿಂಗ್ ಇತ್ತು ಆವಾಗಲೇ, ಆವಾಗ ಹಾಕಿದ್ದದು.
ಹ್ಞೂ ಹ್ಞೂ
ಅದು ಹೆಂಗೋ ಬಿಟ್ಟಿದೆ ಚೆನ್ನಾಗಿ.
ಎಷ್ಟು ವರ್ಷದ್ದು ಹೇಳಿ ಇದು?
ಇದೊಂದು ಹತ್ತು ವರ್ಷ ಆಗಿರ್ಬೇಕು ಸರ್.
ಹಂಗಾದ್ರೆ ಹಾಕ್ಬೋದು ಹಾಕ್ಬೋದು.
ಹಾಂ, ಹತ್ತು ವರ್ಷ ಆಗಿದೆ, ಏಜ್ ಆಗಿದೆ ಅದು.
ಅದೊಂದು ಸಿಗದಿರೋದೊಂದು ಬಿಟ್ಟು ಇನ್ನೆಲ್ಲರಲ್ಲೂ ಯೂಸ್ ಮಾಡ್ಕೋಬೋದು.
ಹೌದು ಹೌದು.
ಇದು.